ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ತನಿಷ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಬಟ್ ಹೋಗುವಾಗ ಒಂದು ಮಾತು ಬರುತ್ತೆ ಅವರಿಂದ, ಏನಪ್ಪ ಅಂದರೆ, ಬರುವಾಗಲೂ ಹಂಗೆ ಬಂದು ಇವಾಗ ಹೋಗ್ಬೇಕು ಹಿಂಗೆ ಕಳಿಸ್ಕೊಡ್ತಿದ್ದೀರಾ ಯಾಕೆ ಬಿಗ್ ಬಾಸ್ ಅನ್ನುವಂಥದ್ದು. ಸೊ ಸಿಕ್ಕಾಪಟ್ಟೆ ಹರ್ಟ್ ಆಯಿತು ನನಗೂ ಕೂಡ ಮಾತನ್ನ ಕೇಳಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ತುಂಬ ವಿಷಯಗಳಿದೆ ಮಾತಾಡುವಂಥದ್ದು, ಅದ್ರ ಬಗ್ಗೆ ಎಪಿಸೋಡ್ ರಿವ್ಯೂ ನಾನು ಮಾತಾಡ್ತೀನಿ. ಬಟ್ ಈ ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಅದನ್ನು ಬಿಟ್ಟು ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ, ಬಿಗ್ ಬಾಸ್ ಸೀಸನ್ 10 ಜಗಳಗಳಿಗೆ ತುಂಬ ಫೇಮಸ್ ಆದಂಥ ಸೀಸನ್ ಇದು TRPಗೋಸ್ಕರ. ಬಟ್ ಹಿಂಗಿರಬೇಕಾದ್ರೆ ಇದು ಮುಗಿಬೋದು ಅಂತ ಅಂದ್ಕೊಂಡ್ವಿ, because ಸ್ವಲ್ಪ ಚೇಂಜಸ್ ಕಾಣ್ತಾ ಇತ್ತು. ಜೊತೆಗೆ ಇನ್ನೇನು ಹತ್ರ ಇದೆ, ಇನ್ನೊಂದು 10 ದಿನ ಇರ್ಬೋದು ಅನ್ಕೋತೀನಿ ಅಷ್ಟೇ. ಸೊ ಹಿಂಗಿರಬೇಕಾದ್ರೆ ನಾವೆಲ್ಲ ಅಂದ್ಕೊಳ್ಳೋಂಥದ್ದು ಎಲ್ಲ ಚೆನ್ನಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ ಅಂತ. ಆದರೆ ಇವತ್ತಿಗೂ ಕೂಡ ಇದು ಮುಗಿತಾ ಇಲ್ಲ ಜಗಳ ಅನ್ನುವಂಥದ್ದು. ಇವತ್ತು ಕೂಡ ವಿನಯ್ ವರ್ಸಸ್ ತುಕಾಲಿ ನಡೀತಿದೆ, ತುಕಾಲಿ ವರ್ಸಸ್ ಸಂಗೀತ ಕೂಡ ಸ್ವಲ್ಪ ಮಾತುಕತೆ ಬರ್ತಾ ಇದೆ. ಏನು ಸುದ್ದ ಗೈಸ್ ಇದನ್ನೆಲ್ಲ ನೋಡಿದಾಗ, ಅಂದರೆ ಈ ಸೀಸನ್ ಇರೋದೇ ಹೀಗ, ಅಥವಾ BBK team ಅವರಿಂದ ಹಿಂಗೆ ಆಗ್ತಿದೆಯಾ, ಅಥವಾ ಸ್ಪರ್ಧಿಗಳು ಅದೇ ರೀತಿ ಇದ್ದಾರಾ, ಏನು ಕತೆ ನಿಜವೂ ಅರ್ಥ ಆಗ್ತಿಲ್ಲ, ವಿಚಿತ್ರ ಅಂತ ಅನ್ಸುತ್ತೆ ಗುರು. ಬಟ್ ಏನಪ್ಪ ಅಂದರೆ ಎಲ್ಲರದ್ದು ಕ್ಯಾಲ್ಕುಲೇಷನ್ ತುಂಬ ಜಾಸ್ತಿ ಆಗ್ತಿದೆ, ಅದೇ ಇದಕ್ಕೆಲ್ಲ ಕಾರಣ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಅವರವರ ಗೊತ್ತು ಅವರವರಿಗೆ ಗೊತ್ತು ಅಂತ. ನಮ್ಮ ವರ್ತೂರ್ ಸಂತೋಷನ ಹೇಳಿದಂಥ ಮಾತಿದು. ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ, ಪ್ರೋಮೋ ನೋಡ್ಕೊಬನ್ನಿ, ಕೆಲವು ವಿಷಯ ಇದೆ ಮಾತಾಡೋಣ.
ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ಹೌದು. ಹೌದು.
ನಾನು ಹೇಳ್ತಿರೋದು
ಇರೋಣ.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ ಆಗಲ್ಲ ಇಲ್ಲಿ.
ಯಾರು ಇಲ್ಲಿ ಯಾರು
ನೀನೇನ ಮಾಡ್ತೀಯಾ?
ಫಸ್ಟ್ ಡೇ ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು, ಅವ್ರವ್ರ ಗೊತ್ತು.
ಏನ್ ಮಾಡ್ತೀಯ ನೀನು? ಏನ ಮಾಡ್ತೀಯ?
ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡೋದಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಈ ಟಾಸ್ಕಲ್ಲಿ ಯಾರು ಆಡಲ್ವೋ
ಸೊ ಈ ಸಂಗೀತ ಅವರು ಒಂದ್ಸಲ ಗೇಮ್ನ ಸೋತಿದ್ರಲ್ಲ, ಆ ಗೇಮ್ ಆ ಥರ ಇದೆ, ಇದು ಬ್ಯಾಲೆನ್ಸಿಂಗ್ ಥರ ಇದೆ.
ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ವೋಟಿಂಗ್ ಅಂತ ಸ್ಟಾರ್ಟ್
ಸೊ ಇಲ್ಲಿ ಕ್ಲಿಯರ್ ಆಗಿ ಸಂಗೀತ ಅವರು ನಿನ್ನೆ ಹೇಳಿದಂಥ ಮಾತೇನಿತ್ತು ಅದು ಉಲ್ಟಾ ಆಗಿದೆ. ಅದಕ್ಕೆ ಕೆಲವು ಕಾರಣಗಳು ಕೂಡ ಇದೆ, ನಿಮ್ಗೊಂದು ನಿಮಿಷ ಇರಿ ಹಂಗೆ.
ಮಾಡ್ತೀರಾ, ಹೋಗ್ತಾ
ಈ ಟಾಸ್ಕಲ್ಲಿ ಯಾರು ಆಡಲ್ವೋ ಅವರು ನೆಕ್ಸ್ಟ್ ಟಾಸ್ಕ್ ಆಡಿ ಅಂತ.
ಸೊ ಇಲ್ಲಿ ಒಂದು ಆಪರ್ಚುನಿಟಿ ಕೊಡುವಂಥ ಕೆಲಸಗಳನ್ನ ಮಾಡ್ತಿರುವಂಥದ್ದು ಕ್ಯಾಪ್ಟನ್ ಆಗಿ ಸಂಗೀತ, ಅದು ಒಂದು ಒಳ್ಳೆ ಕೆಲಸನೇ, ಎಲ್ಲರೂ ಕೂಡ ಅವಕಾಶ ಬೇಕು. ಆದರೆ ಬೇರೆಯವ್ರ ಸ್ವಲ್ಪ ತಪ್ಪಿದೆಯಾಗಿರೆ ಇಲ್ಲ, ಕೇಳಿಸ್ಕೊಳ್ಳೋಕೆ
ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಯಾರಿಗ ಅವಕಾಶ ಸಿಕ್ಕಿಲ್ಲ ಅವ್ರು ಆಡ್ಲಿ ಅಂತೀರಾ.
ನೋಡಿ. ಇದಕ್ಕೆ ಸಂಗೀತ ಹೌದು ಹೌದು ಅಂತಿದ್ದಾರೆ. ಇಲ್ಲಿ ಫಸ್ಟ್ ಮಾತಾಡಿದ ಪ್ರಕಾರ ವೋಟಿಂಗ್ ಪ್ರಕಾರನೇ ಹೋಗಬೇಕಾಗಿತ್ತು, ಆದರೆ ಇಲ್ಲಿ ವೋಟಿಂಗ್ ಪ್ರಕಾರ ಹೋಗ್ತಾ ಇಲ್ಲ. ಇಲ್ಲಿ ಸಂಗೀತ ಅವರ ಉದ್ದೇಶ ಇರೋದೇನೆಂದರೆ ಎಲ್ಲರಿಗೂ ಕೂಡ ಟಾಸ್ಕ್ ಅವಶ್ಯಕತೆ ಇದೆ, ಅಂದರೆ ಪರ್ಫಾರ್ಮ್ ಮಾಡೋದಕ್ಕೆ ಆಟ ಆಡಲಿ ಅಂತ ಸಂಗೀತ ಹೇಳ್ತಿರುವಂಥದ್ದು. ಆದರೆ ತುಕಾಲಿ ಅವ್ರ ಮಾತಿರೋದೇನೆಂದರೆ, ನೀವೇ ಫಸ್ಟು ಒಂದು ಏನಂತಾರೆ ಒಂದು ಆಪ್ಷನ್ ತಗೋತೀರಾ, ಯಾರು ಇದು ಬರ್ತಾರೆ ಏನೋ ವೋಟಿಂಗಲ್ಲಿ ಜಾಸ್ತಿ ಬರ್ತಾರೆ ಅವ್ರನ್ನ ಗೇಮ್ ಮಾಡಿಸ್ಬೇಕು ಅಂತ. ಬಟ್ ಇವಾಗ ಯಾಕೆ ಚೇಂಜ್ ಮಾಡ್ತೀರಾ ಅನ್ನೋದು ತುಕಾಲಿ ವಾದ. I think ಕರೆಕ್ಟಾಗಿ ರೂಲ್ಸ್ ಏನು ಮಾಡಿರೋ ಆ ರೂಲ್ಸ್ ತಕ್ಕಂತೆ ತುಕಾಲಿ ಅವ್ರು ಮಾತಾಡ್ತಿದ್ದಾರೆ.
ಸೊ ಇಲ್ಲಿ ವೋಟ್ ಮೇಲೆ ಆಗಬೇಕು ಅನ್ನೋ ಒಂದು ವಿಷಯ ಅಂತ ಬಂದಾಗ ಇಲ್ಲಿ ವಿನಯ್ಗೂ ಮತ್ತು ತುಕಾಲಿಗೂ ಸಿಕ್ಕಾಪಟ್ಟೆ ಜಗಳಗಳಾಗ್ತಿರುವಂಥದ್ದು. ಇಲ್ಲಿ ತುಕಾಲಿ ಅವ್ರದ್ದು ಒಂದು ವಿಷಯ ಹೇಳ್ತೀನಿ. ಸೊ ತುಕಾಲಿ ಅವರು ಮತ್ತು ನಮ್ಮ ವರ್ತೂರ್ ಸಂತೋಷಣ್ಣ ಇಬ್ಬರು ಕೂಡ ಒಂದು ಮೈಂಡ್ ಗೇಮ್ ಯೂಸ್ ಮಾಡಿಕೊಂಡು ನೆನ್ನೆ ಎಲ್ಲ ಏನೇನು ಮಾಡ್ರು ಏನು ಕತೆ ಅಂತ ನೀವು ಎಪಿಸೋಡಲ್ಲಿ ನೋಡಿದ್ದೀರಾ. ಸೊ ಹೀಗಾಗಿ ಇದೆಲ್ಲ ತಿಳ್ಕೊಂಡು ಗೊತ್ತಾಗಿನೇ ಇವಾಗ ಇದನ್ನು ಚೇಂಜ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಇದೇ ಕೆಲಸಗಳು ಮೊದಲು ಕೂಡ ಆಗ್ತಿತ್ತು. ವೋಟಿಂಗ್ ಪ್ರಕಾರ ಹೋಗಿ ಸೇವ್ ಮಾಡೋವಂಥದ್ದು, ವೋಟಿಂಗ್ ಪ್ರಕಾರ ಗೇಮ್ ಆಡಿಸ್ಕೊಳ್ಳುವಂಥದ್ದು ಇದೆಲ್ಲ ನಡೀತಿತ್ತು. ಅವಾಗ ಇವರೆಲ್ಲ ಸುಮ್ಮನೆ ಕೂತಿರ್ಲಿಲ್ವಾ? ಸೊ ಇವಾಗ ಇವ್ರ ಪಾಯಿಂಟ್ ಕೂಡ ರೈಟ್ ಇದೆ. Because ಇದೇ ರೀತಿ ಮೊದಲಾಗ್ತಿತ್ತು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟೋ ಟಾಸ್ಕ್ಗಳಂತ ಬಂದಾಗ ಅದೇ ಸ್ಪರ್ಧಿಗಳು ಹೋಗ್ತಾ ಇದ್ರು. ಏನಕ್ಕೆ ಅಂದರೆ ವೋಟಿಂಗ್ ಪ್ರಕಾರ, ವೋಟಿಂಗಲ್ಲಿ ಯಾರು ಅವ್ರಿಗೆ ಜಾಸ್ತಿ ಬರ್ತಿತ್ತು, ತುಕಾಲಿ ಹೊರತು ಸಂತೋಷನಿಗೆ ಬರ್ತಾನೆ ಇರಲಿಲ್ಲ. ಸೊ ಇವರೆಲ್ಲ ಬೇರೆಯವರೇ ಹೋಗಿ ಹೋಗಿ ಗೇಮ್ ಮಾಡ್ಕೊಂಡು ಪರ್ಫಾರ್ಮೆನ್ಸ್ ಮಾಡಿಕೊಂಡು ಹೈಲೈಟ್ ಆಗ್ತಾಯಿದ್ರು. ಇವಾಗ ಅವ್ರ ಬಾಣನ ಅವ್ರಿಗೆ ತಿಳಿಸ್ಬಿಟ್ಟಿರುವಂಥದ್ದು ವರ್ತೂರ್ ಸಂತೋಷ ತುಕಾಲಿ ಸಂತೋಷ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ತಪ್ಪು ಸರಿನಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿದ್ನ ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ. ಯಾರು ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ ಇಬ್ಬರು ಕೂಡ. ಸೊ ಇಲ್ಲಿ ಸ್ವಲ್ಪ ಬೇಜಾರಾಗಿರೋದು ಮತ್ತು ಹುರ್ಕೊಂಡಿರೋದು ಕಾಣಿಸ್ತಾ ಇದೆ. Because ಟಾಸ್ಕ್ಗಳು ಸಿಗ್ತಾ ಇಲ್ಲ, ಇವ್ರು ಏನು ಮಾಡ್ತಾರೆ ಅಂತ ತುಂಬ ಈಸಿಯಾಗಿ ಗೊತ್ತಾಗ್ತದೆ. ವೋಟಿಂಗ್ ಯಾವ ಥರ ಹೋಗ್ತಿದೆ ಅಂತ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿರೋದ್ರಿಂದ ಅದನ್ನು ಮುರಿಯೋಕ್ಕೋಸ್ಕರ ಸಂಗೀತ ಏನೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಯಾರೂ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಆದರೆ ಇದು ತಪ್ಪನೋ ಅದು ತಪ್ಪಾಗುತ್ತೆ, ಅದು ತಪ್ಪನೋ ಇದು ತಪ್ಪಾಗುತ್ತೆ, ಆ ರೀತಿ ಅಷ್ಟೇ ಇದು.
ಜೋರಾಗಿ ಮಾತಾಡಿದ ತಕ್ಷಣ ಏನು ಕಿತ್ಕೊಳಕ್ಕಾಗಲ್ಲ ಇಲ್ಲಿ.
ವಿನಯ್ ಅವರು ಅರ್ಥ ಮಾಡ್ಕೋಬೇಕಾಗುತ್ತೆ, ಅವರು ಕೂಡ ಜೋರಾಗಿ ಮಾತಾಡ್ತಿದ್ದಾರೆ, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ. ಆ್ಯಂಡ್ ಇಲ್ಲಿ ತುಕಾಲಿ ಅವ್ರದ್ದು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರ ರಿಯಾಕ್ಷನ್ ನೋಡ್ಬೋದು. ಆ್ಯಂಡ್ ಒಂದ್ಸಲ ಮೈಕಲ್ ಜೊತೆ ಜಗಳ ಆಗುತ್ತೆ, ನೆನಪಿರ್ಬೋದು ನಿಮ್ಗಳಿಗೆಲ್ಲ. ಸೊ ಅಲ್ಲಿ ಆಲ್ಮೋಸ್ಟ್ ಹೊಡೆದೇ ಬಿಟ್ಟಿರು ಗುರು ಮೈಕಲ್ಗೆ. ಆ್ಯಂಡ್ ಲೋಕಲ್ ಬಾಯ್ ಆ್ಯಂಡ್ ಸ್ವಲ್ಪ ರಾಂಗ್ ಆಗಿದ್ದಾರೆ ಒಟ್ಟಿನಲ್ಲಿ. ಆ ರಿಯಾಕ್ಷನ್ಗಳು ನೋಡ್ರೆ ಗೊತ್ತಾಗುತ್ತೆ.
ಫಸ್ಟ್
ಆ್ಯಕ್ಚುಲಿ ತುಕಾಲಿ ಏನಾದ್ರು ಸ್ಟ್ರಾಂಗ್ ನಿಂತ್ಕೊಂಡ್ರೆ ನಿಂತ್ಕೋತಾರೆ ಪಕ್ಕ.
ಇಂದ ಏನ್ ಕಿತ್ತಾಕೊಂಡ್ ಬಂದಿದ್ಯಾ ಇಲ್ಲಿ ಅಂತ ಚೆನ್ನಾಗಿ
ಹೆಂಗೆ ಗೊತ್ತಾ, ನಾನು ವಿನಯ್ಲಿ ಈ ಥರ ವಿನಯ್ ನೋಡೋಕೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. Because ಆ ವ್ಯಕ್ತಿಲಿ ಒಳ್ಳೆತನ ಕೂಡ ಇದೆ, ಅವ್ರು ಯಾಕೆ ಈ ಥರ ವಿನಯ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಸೊ ಒಳ್ಳೇದು ಕೆಟ್ಟದ್ದು ಎರಡೂ ಇದ್ದೇ ಇರುತ್ತೆ ಒಬ್ಬ ವ್ಯಕ್ತಿ ಅಂತ ಬಂದಾಗ. ಬಟ್ ಅವ್ರು ಯಾವ್ದನ್ನು ಜಾಸ್ತಿ ತೋರಿಸ್ಕೋತಾರೆ ಅವ್ರು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ. ಹೌದು, ಇಲ್ಲಿ ಅವ್ರಿಗೆ ಬೇಜಾರಾಗಿದೆ ಟಾಸ್ಕ್ಗಳು ವಿಷಯದಲ್ಲಿ, because ಅಲ್ಲಿ ಏನು ವೋಟಿಂಗ್ ಆಗ್ತಿದೆ ಅಂತ. ಇದೇ ರೀತಿ ಅವರು ಕೂಡ ಮೊದಲೆಲ್ಲ ಮಾಡಿದ್ದಾರೆ, ಕಳಪೆ ಉತ್ತಮ ಇದರಲ್ಲೆಲ್ಲ. ಸೊ ಅವಾಗ ಇವ್ರಿಗೆಲ್ಲ ಸ್ಟಾರ್ಟ್ ಆಗಿಬೇಡ, ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ.
ಅದು ಇದು ಎಲ್ಲ ಬಳಸ್ಬೇಡ್ರಿ, ಅವ್ರವ್ರ ಗೊತ್ತು ಅವ್ರವ್ರ ಗೊತ್ತು.
ನಮ್ಮ ವರ್ತೂರ್ ಸಂತೋಷ ಅಣ್ಣ ಗುರು, ಸೀರಿಯಸ್ಲಿ ಆ ವ್ಯಕ್ತಿ ಏನಾದರೂ ಕರೆಕ್ಟಾಗಿ ಮಾತಾಡ್ಕೊಂಡು ಬಂದಿದ್ರೆ ಈ ಸೀಸನ್ ಫುಲ್ಲು ತಲೆ ಕೆಡ್ಸ್ಕೊಳ್ಳೋದಂಗೆ ಗೇಮ್ ನುಗ್ಗಿದ್ರೆ I think ಅವರೇ ವಿನ್ನರ್ ಆಗ್ತಿದ್ರು ಅಂತ ಅನ್ಕೋತೀನಿ. ಎಲ್ಲ ಸ್ವಲ್ಪ ದಾರಿ ತಪ್ಪರು ಅವರು ಕೂಡ, ಬಟ್ ಸ್ಟಿಲ್ ಬರೋ ಕಡೆ ಮಾತುಗಳು ಬಂದೇ ಬಂದಿದೆ. ಬಟ್ ಏನಂದರೆ ಅವ್ರ ಪ್ರಕಾರ ಯಾವ ಹೋಗ್ರು ಇದೆಲ್ಲ ಕಟ್ಕೊಂಡು ಏನಾಗಬೇಕು ನಮಗೆ, ನನಗೆ ಆ ಥರ ಎಲ್ಲ ಇರೋಕ್ಕಾಗಲ್ಲ, ನನ್ನ ವಿಷಯಕ್ಕೆ ಬಂದು ನಾನು ಮಾತಾಡ್ತೀನಿ ಅನ್ನೋ ರೀತಿ ಬಂದರು. ಅದ್ರ ಬದಲು ನಾನು ಮುಂದುವರಿತೀನಿ, ನಾನು ಗೆಲ್ಲಬೇಕು ಅಂತ ಬಂದಿದ್ರಂತೂ ವರ್ತೂರ್ ಸಂತೋಷ ನಮ್ಮ ಮಾತಿಗೆ ಫ್ಯಾನ್ ಬೇಸ್ ಸಕ್ಕದಾಗಿದೆ. ಸೊ ಸಕ್ಕದಾಗಿರೋ ಅನ್ಸುತ್ತೆ.
ಏನ್ ಮಾಡ್ತೀಯ ನೀನು?
ಇಂದು
ಇದು ಆ್ಯಕ್ಚುಲಿ ವಿನಯ್ ಅವರ ಡೈಲಾಗುರು, ಏನೋ ಮಾಡ್ತೀಯ ಅದು ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ, ಹೆವಿ ಗಲಾಟೆ ಆಗ್ತದೆ.
ರಾತ್ರಿ 9:30ಕ್ಕೆ.
ಬಟ್ ತುಕಾಲಿ ಅಂತ ಹೆದರ್ಕೊಳ್ಳೋಂಗಂತೂ ಕಾಣಿಸ್ತಾ ಇಲ್ಲ. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಬಟ್ ವಿಷಯ ಇಷ್ಟೇ, ಇವರು ಏನು ಮೊದಲು ಮಾಡಿರೋ ಅದನ್ನು ರಿಟರ್ನ್ ಕೊಡ್ತಾಯಿದ್ದಾರೆ ಅಷ್ಟೇ ವಿಷಯ. ಬಟ್ ಇವಾಗ ತಗೊಂಡಂಥ ನಿರ್ಧಾರಗಳು ಕೂಡ ತಪ್ಪಿಲ್ಲ, because ಎಲ್ಲರಿಗೂ ಅವಕಾಶ ಬೇಕು ಅಂತ. ಇದೇ ಕೆಲಸನ ಮೊದಲು ಮಾಡಿದರೆ ಇನ್ನೂ ಸಖತ್ತಾಗಿರ್ತಿತ್ತು, ಅಥವಾ ಅವಾಗ ಅವಕಾಶಗಳನ್ನ ಕೇಳಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಕೋತೀನಿ. ಲಾಸ್ಟ್ ಲಾಸ್ಟ್ ಟೈಮಲ್ಲಿ ತುಂಬ ವಿಷಯಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಅದು ಎಲ್ಲ ಒಂದು ಕಡೆ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.